ಹಾಯ್ ಎಲ್ರಿಗೂ ನಮಸ್ತೆ. ಇವತ್ತು ವಿಜಯದಶಮಿ, ನವರಾತ್ರಿಯ ಕೊನೆಯ ದಿನ ವಿಜಯದಶಮಿಯಂದು ನಮ್ಮ ದೇವಸ್ಥಾನದಲ್ಲಿ ರಂಗಪೂಜೆ ಇತ್ತು. ಈ ರಂಗಪೂಜೆಯಂದು ಕಾರ್ಯಕ್ರಮಗಳು ಎಲ್ಲ ನಡೆದಿತ್ತು ಅಂತೇಳಿ ನೋಡೋಣ ಬನ್ನಿ. ಬಹಳ ಚೆನ್ನಾಗಿ ಎಲ್ಲ ಕಾರ್ಯಕ್ರಮಗಳಿತ್ತು, ಬನ್ನಿ ನೋಡೋಣ. ಬೇಗನೆ ಇವತ್ತು ಹೊರಡಿ ದೇವಸ್ಥಾನಕ್ಕೆ ತೆರಳಬೇಕಿತ್ತು. ನೋಡಿ, ದೇವಸ್ಥಾನಕ್ಕೆ ತಲುಪಿದೆವು. ಈಗಾಗಲೇ ಸುಂದರವಾದ ರಂಗೋಲಿ ಹಾಗೂ ಸ್ವಚ್ಛತೆ ಮಾಡಿಕೊಂಡೆಲ್ಲ ದೇವಸ್ಥಾನವನ್ನು ನೀಟಾಗಿ ಇಟ್ಟಿದ್ರು. ನೋಡಿ, ಎಲ್ಲ ಚೇರ್ಸ್ ಎಲ್ಲ ಸೆಟ್ಟಿಂಗ್ಸ್ ಆಗಿದೆ ಆಲ್ರೆಡಿ. ನೋಡಿ, ರಂಜಿತಾ ಅವರು ಈಗಾಗಲೇ ರಂಗೋಲಿಯನ್ನು ಹಾಕಿ ಮುಗಿಸಿದ್ರು. ದೇವಸ್ಥಾನ ಬಹಳ ಚೆನ್ನಾಗಿ ಕಾಣ್ತಾ ಇದೆ. ದೇವಿ ಕೂಡ ರಂಗಪೂಜಾ ಸೇವಾದಾರರು ನೀಡಿದಂತಹ ಸೀರೆಯನ್ನು ಉಟ್ಟು ಬಹಳ ಚೆನ್ನಾಗಿ ಕಂಗೊಳಿಸ್ತಾ ಇದ್ದಾಳೆ. ಹಾಗೂ ಗಣಪತಿ ದೇವರ ಅಲಂಕಾರ ಕೂಡ ಬೆಳಗ್ಗೆನೇ ಮುಗ್ದಿದೆ. ಶಾರದಾ ದೇವಿಯನ್ನು ಕೂಡ ನಾವು ಬೆಳಗ್ಗೆ ಸಾಧಾರಣ ಮಧ್ಯಾಹ್ನ ಹೊತ್ತಿಗಾಗಲೇ ಇವತ್ತು ವಿಶೇಷವಾಗಿ ಆಹ್ವಾನಿತರು ದೇವಿಯನ್ನು ಹೊರಡಿಸಲಿಕ್ಕೆ ಬಂದಿದ್ರು. ಸುಂದರವಾಗಿ ಹೊರಡಿಸಿ ತೆರಳಿದ್ದಾರೆ. ನೋಡಿ ಹೇಗೆ ನಮ್ಮ ದೇವಿ ಶಾರದಾ ಮಾತೆ ವಿಸರ್ಜನಾ ಸಂದರ್ಭದಲ್ಲಿ ಕಂಗೊಳಿಸ್ತಾ ಇದ್ದಾಳೆ. ನೋಡಿ, ಬಹಳ ಸುಂದರವಾದ ಸೀರೆ ಹಾಗೂ ಸರ್ವ ನಮ್ಮ ಬಂಧುಗಳು ಹಾಗೂ ಎಲ್ಲ ಸೇವಾದಾರರ ಸಹಕಾರದಿಂದ ನೀಡಿದಂತಹ ಮಲ್ಲಿಗೆಯಿಂದ ಅಲಂಕೃತವಾದ ಮಲ್ಲಿಗೆಯ ಜಡೆ ಎಲ್ಲ ಸುಂದರವಾಗಿ ಕಾಣ್ತಾ ಇದ್ದಾಳೆ. ಈಗ ಭಜನೆ ಆರಂಭಕ್ಕೆ ದೀಪ ಪ್ರಜ್ವಲಿಸ್ತಾ ಇದ್ದಾರೆ ನಮ್ಮ ಮುಕ್ತೇಸರರು ಹಾಗೂ ಸಮಿತಿಯ ಸದಸ್ಯರು ಎಲ್ಲರೂ ಸೇರಿಕೊಂಡು. ಹಾಗೂ ಇವತ್ತು ಕುಣಿತ ಭಜನೆ ಇರುವ ಕಾರಣ ಹೊರಗಡೆ ಒಂದು ದೀಪವನ್ನು ಕೂಡ ಪ್ರಜ್ವಲಿಸ್ತಾ ಇದ್ದಾರೆ. ನೋಡಿ, ಎಲ್ಲ ಭಜನಾ ತಂಡದ ಮಕ್ಕಳು, ಸಮಿತಿಯವರು, ಮುಕ್ತೇಸರರು ಹಾಗೂ ಮಹಿಳೆಯರು ಎಲ್ಲ ಆಗಮಿಸಿದ ಭಕ್ತರೆಲ್ಲರೂ ಸೇರಿಕೊಂಡು ದೀಪವನ್ನು ಪ್ರಜ್ವಲಿಸ್ತಾ ಇದ್ದಾರೆ. ಬನ್ನಿ, ಹೇಗೆ ಕಾರ್ಯಕ್ರಮ ಆರಂಭಗೊಳ್ತಾ ಇದೆ ಅಂತೇಳಿ ನೋಡೋಣ ಬನ್ನಿ. ನಾವು ಕೂಡ ಸೇರಿಕೊಂಡು ದೀಪವನ್ನು ಪ್ರಜ್ವಲಿಸ್ತಾ ಇದ್ದೇವೆ. ದೀಪ ಪ್ರಜ್ವಲನೆ ಮುಕ್ತಾಯ ಆಗ್ತಾ ಬಂತು. ಈಗಾಗಲೇ ಭಜನೆ ಆರಂಭಗೊಳ್ತಾ ಇದೆ. ಎಲ್ಲ ಭಕ್ತರು ಕೂಡ ಭಜನೆಯನ್ನು ನೋಡಲಿಕ್ಕೆ ಕುತ್ಕೊಂಡಿದ್ದಾರೆ. ಹಾಗೆ ನಾವು ಇವತ್ತು ಶಾರದೆಯ ಜೊತೆಗೆ ಕೊನೆಯದಾಗಿ ಫೋಟೋಸ್ ತೆಗಿತಾ ಇದ್ದೇವೆ. ಪ್ರತಿದಿನ 10 ದಿನಗಳ ಕಾಲ ಆ ನವರಾತ್ರಿಯಂದು ಹಾಗೂ 4 ದಿನಗಳ ಕಾಲ ಶಾರದಾ ದೇವಿಯಂದು ದೇವಸ್ಥಾನದಲ್ಲೇ ಹೆಚ್ಚಿನ ಹೊತ್ತು ಕಾಲ ಕಳೀತಾ ಇದ್ದೆವು. ಇವತ್ತು ಕೊನೆಯ ದಿನ, ಇನ್ನೊಂದು ಏಕಹ ಭಜನೆ ಇದೆ. ಅದು ಮುಗಿದ್ರೆ ಈ ಸಂದರ್ಭದಲ್ಲಿ ಆದಂಥ ಎಲ್ಲ ಕಾರ್ಯಕ್ರಮಗಳು ಮುಕ್ತಾಯ ಆಗ್ತದೆ. ನೋಡಿ, ಭಜನಾ ಕಾರ್ಯಕ್ರಮ ಬಹಳ ಚಂದದಿಂದ ನಡೀತಾ ಇದೆ. ಸಾಣೂರು ಭಜನಾ ತಂಡದವರು ಮಕ್ಕಳು, ಹೆಣ್ಣು ಮಕ್ಕಳು ಸುಂದರವಾಗಿ ಭಜನೆಯನ್ನು ಮಾಡ್ತಾ ಇದ್ದಾರೆ ನೋಡಿ. ಭಕ್ತಿಯಿಂದ ದೇವರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಭಜನೆ ಮುಂದುವರಿತಾ ಇದ್ದಂತೆ ದೇವಸ್ಥಾನದ ಒಳಭಾಗದಲ್ಲಿ ರಂಗಪೂಜಾ ಸೇವಾದಾರರು ಸಂಕಲ್ಪ ಮಾಡ್ತಾ ಇದ್ದಾರೆ. ಎಲ್ಲ ಕ್ರಮಗಳನ್ನು ಭಕ್ತರು ಹಾಗೂ ಅರ್ಚಕರ ಸಮ್ಮುಖದಲ್ಲೇ ನಡೀತಾ ಇದೆ. ಅದರ ಜೊತೆ ಜೊತೆಗೆ ರಂಗಪೂಜೆಗೆ ತಯಾರಿ ಕೂಡ ಮಾಡ್ತಾ ಇದ್ದಾರೆ ನೋಡಿ. ರಂಗಪೂಜಾ ಸೇವಾದಾರರು ಒಂದು ಪ್ರದಕ್ಷಿಣೆಯನ್ನು ಬಂದು ತಾವು ತಂದಿರತಕ್ಕಂತಹ ಫಲಪುಷ್ಪವನ್ನೆಲ್ಲ ದೇವರಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ದೇವಸ್ಥಾನಕ್ಕೆ ಸಂಜೆಯಿಂದಲೇ ಎಲ್ಲ ಭಕ್ತರು ಕೂಡ ಭಕ್ತಿಯಿಂದ ದೇವಿಯ ಪ್ರಾರ್ಥನೆಗಾಗಿ ಆಗಮಿಸ್ತಾ ಇರ್ತಾರೆ. ಕೆಲವರು ಬೇಗ ಬಂದು ತೆರಳ್ತಾರೆ, ಇನ್ನು ಕೆಲವರು ಸುಮಾರು ಹೊತ್ತು ನಿಂತು ಶಾರದೆಯ ವಿಸರ್ಜನೆ ಸಂದರ್ಭದವರೆಗೂ ನಿಂತು ದೇವರ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಅದರ ಜೊತೆ ಜೊತೆಗೆ ಈಗ ದೀಪ ಪ್ರಜ್ವಲನಾ ಕಾರ್ಯಕ್ರಮವನ್ನು ಕೂಡ ರಂಗಪೂಜಾ ಸೇವಾದಾರರು ಮಾಡ್ತಾ ಇದ್ದಾರೆ ನೋಡಿ. ದೇವರ ಮುಂಭಾಗದ ಎಲ್ಲ ದೀಪಗಳನ್ನು ಪ್ರಜ್ವಲಿಸ್ತಾ ಇದ್ದಾರೆ. ದೇವಿ ಕೂಡ ನೋಡಿ ಪ್ರಸನ್ನಳಾಗ್ತಾ ಇದ್ದಾಳೆ ನೋಡಿ. ರಂಗಪೂಜೆಗೆ ತಯಾರಾಗ್ತಾ ಇದೆ. ಭಕ್ತ ಸಮೂಹ ಕೂಡ ಸೇರಿಕೊಳ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಆಸುಪಾಸಿನ ಜನರು ಹಾಗೂ ನಮ್ಮ ಸಮಾಜದ ಬಂಧುಗಳು ಎಲ್ಲರೂ ಬರ್ತಾರೆ. ಸಂಜೆಯಿಂದಲೇ ಭಜನೆ ಆರಂಭವಾಗಿ ಶಾರದಾ ವಿಸರ್ಜನೆಯಲ್ಲೆಲ್ಲ ಪಾಲ್ಗೊಳ್ತಾರೆ. ಭಜನಾ ಸಂಕೀರ್ತನೆ ನೋಡಿ ಮುಂದುವರಿತಾ ಇದೆ. ಎಲ್ಲರೂ ಕೂಡ ಭಕ್ತಿಯಿಂದ ಭಜನೆಯನ್ನು ಹಾಡ್ತಾ ಇದ್ದಾರೆ. ಪುಟ್ಟ ಮಗು ಕೂಡ ಹಾಡ್ತಾ ಇದೆ ಭಕ್ತಿಯಿಂದ ನೋಡಿ. ಮುಂದೆ ವಿಘ್ನ ವಿನಾಶಕ ಗಣೇಶನ ಪೂಜೆ ಆಯಿತು. ಈಗ ಶ್ರೀ ದುರ್ಗಾ ಮಾತೆಯ ಮಂಗಲ ಪೂಜೆ ಅಥವಾ ಮಹಾಪೂಜೆ ನಡೀತಾ ಇದೆ. ಇದಾದ ನಂತರ ರಂಗಪೂಜೆ ಕೂಡ ನಡೀಲಿಕ್ಕಿದೆ ನೋಡಿ. ಇಡೀ ದೇವಸ್ಥಾನದಲ್ಲಿ ಭಕ್ತ ಸಮೂಹ ಸೇರಿಕೊಂಡಿದೆ. ಎಲ್ಲರೂ ಕೂಡ ಭಕ್ತಿಯಿಂದ ಆಗಮಿಸ್ತಾರೆ.
ಇವತ್ತು ವಿಜಯದಶಮಿಯ ದಿನ ಆದ್ದರಿಂದ ಕೊನೆಯ ಪೂಜೆ. ಹಾಗೆ ಎಲ್ಲರೂ ಕೂಡ ಈ ಒಂದು ದೇವರ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತೇಳಿ ಮನಪೂರ್ವಕವಾಗಿ ಆಗಮಿಸ್ತಾರೆ. ಹಾಗೆ ದೇವರ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ದೇವಿಯ ಮಹಾಪೂಜೆ ಆಗ್ತಾ ಇದೆ. ಬಹಳ ಸುಂದರವಾಗಿ 9 ದಿನಗಳ ಕಾಲ ಪ್ರತಿ ಒಬ್ಬರ ಸೇವೆಯಿಂದ ನಡೆದಂತಹ ಪೂಜೆ. ದೇವಿ ಬಹಳ ಪ್ರಸನ್ನಳಾಗಿದ್ದಾಳೆ ನೋಡಿ. ಬಹಳ ಸಂತೋಷದ ಸಮಯ ಇದು. ಮುಂದೆ ರಂಗಪೂಜೆ ನಡೀತಾ ಇದೆ. ಬಹಳ ಸುಂದರವಾದ ಕ್ಷಣ ಇದು. ದೇವಿಗೆ ಗೂಡಾನ್ನ ಪ್ರಸಾದವನ್ನು, ಎಲೆ ಅಡಿಕೆ ಗೂಡಾನ್ನ ಪ್ರಸಾದವನ್ನೆಲ್ಲ ನೀಡಿ ದೇವಿಯನ್ನು ಪ್ರಸನ್ನ ಮಾಡುವಂತಹ ಒಂದು ಸಂದರ್ಭ. ಬಹಳ ಸುಂದರವಾದ ಪೂಜೆ ಇದು, ನೋಡಲಿಕ್ಕೆ ಬಹಳ ಚಂದ. ನೋಡಿ, ನಾವು ಪ್ರತಿ ಸಲ ದೇವಿಯ ಸನ್ನಿಧಾನದಲ್ಲಿ ಪೂಜೆಯಲ್ಲಿ ಪಾಲ್ಗೊಳ್ತೇವೆ, ಪ್ರಸನ್ನಳಾಗ್ತಾಳೆ ದೇವಿ. ಹಾಗೆ ಎಲ್ಲ ಭಕ್ತರಿಗೂ ಕೂಡ ಆಶೀರ್ವಾದವನ್ನು ಮಾಡ್ತಾಳೆ.
ಆ ಪೂಜೆಯಲ್ಲಿ ಭಾಗವಹಿಸಿದವರಿದ್ದಾರೆ, ದೇವರ ಪ್ರಸಾದವನ್ನು, ಮಹಾತಾಯಿಯ ಪ್ರಸಾದವನ್ನು ಸ್ವೀಕಾರ ಮಾಡಿದವರಿದ್ದಾರೆ, ಭಜನೆ ಸಂಕೀರ್ತನೆಯಲ್ಲಿ ಭಾಗವಹಿಸಿದವರಿದ್ದಾರೆ. ಅದೇ ರೀತಿಯಾಗಿ ಅವರವರ ಶಕ್ತಿಯಾನುಸಾರ ಕುಂಕುಮಾರ್ಚನ ಸೇವೆ, ಹೂವಿನ ಪೂಜೆಯ ಸೇವೆ, ಅದರೊಟ್ಟಿಗೆ ನಂದಾದೀಪ ಗಣಪತಿಯ ದೇವರ ಸನ್ನಿಧಾನದಲ್ಲಿ, ದುರ್ಗಾದೇವಿಯ ಸನ್ನಿಧಾನದಲ್ಲಿ ತುಪ್ಪದ ನಂದಾದೀಪಕ್ಕೆ.
ಈಗ ಇನ್ನೊಮ್ಮೆ ಪೂಜೆ ನಡೀತಾ ಇದೆ. ಹಾಗೆ ರಂಗಪೂಜಾ ಸೇವಾದಾರರಿಗೆ ಕೂಡ ಪ್ರಸಾದವನ್ನು ವಿತರಣೆಯನ್ನು ಮಾಡ್ತಾ ಇದ್ದಾರೆ ನೋಡಿ. ಹಾಗೂ ರಂಗಪೂಜೆಗೆ ಇಟ್ಟಂತಹ ಒಂದೊಂದು ಪ್ರಸಾದದ ಒಂದೊಂದು ಭಾಗವನ್ನು ಪ್ರತಿಯೊಬ್ಬರಿಗೂ ಕೂಡ ಪ್ರಸಾದದ ರೂಪದಲ್ಲಿ ನೀಡ್ತಾ ಇದ್ದಾರೆ. ಮುಂದೆ ಶಾರದಾ ವಿಸರ್ಜನಾ ಪೂಜೆ, ಮಹಾಪೂಜೆ ನಡೀತಾ ಇದೆ ನೋಡಿ. ಇವತ್ತು ಈ ವರ್ಷದಲ್ಲಿ ಕೊನೆಯದಾಗಿ ಶಾರದೆಗೆ ಮಹಾಪೂಜೆ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಈ ಪೂಜೆಯನ್ನು ನೋಡಿಕೊಂಡಾದರೂ ಕಣ್ಣು ತುಂಬಿಕೊಳ್ಳೋಣ ಅಂತ ಬಯಸ್ತಾ ಇದ್ದೇನೆ. ಯಾರೆಲ್ಲ ಪೂಜೆಯಲ್ಲಿ ಭಾಗವಹಿಸ್ಲಿಕ್ಕೆ ಆಗಲಿಲ್ಲ ಅವರು ಈ ಎಲ್ಲ ವಿಡಿಯೋಸನ್ನಾದರೂ ನೋಡಿಕೊಂಡು ಕಣ್ತುಂಬಿಕೊಳ್ಳಿ ಎಂಬ ಒಂದು ಮನೋಭಾವದಿಂದ ಇದನ್ನೆಲ್ಲವನ್ನು ಸಂಪೂರ್ಣವಾಗಿ ತೋರಿಸ್ತಾ ಇದ್ದೇನೆ ನೋಡಿ.
ಮುಂದೆ ದೇವಿಯ ವಿಸರ್ಜನಾ ಮೆರವಣಿಗೆ ನಡೀತದೆ. ದೇವಿಯ ಶ್ರೀ ದುರ್ಗಾದೇವಿಯ ಸನ್ನಿಧಾನಕ್ಕೆ ಒಂದು ಪ್ರದಕ್ಷಿಣೆಯನ್ನು ಬಂದು, ದೇವಸ್ಥಾನಕ್ಕೆ ಒಂದು ಪ್ರದಕ್ಷಿಣೆಯನ್ನು ಬಂದು, ಕೊನೆಯದಾಗಿ ಅಲ್ಲೇ ಪಕ್ಕದಲ್ಲಿರುವಂತಹ ಕೆರೆಯಲ್ಲಿ ದೇವಿ ಲೀನಳಾಗ್ತಾಳೆ. ಈ ವರ್ಷಕ್ಕೆ ಈ ರೀತಿಯಾಗಿ ಶಾರದಾ ಮಹೋತ್ಸವ ನಡೀತದೆ. ನೋಡಿ, ಬಹಳ ಸುಂದರವಾಗಿ ಕಾಣ್ತಾ ಇದ್ದಾಳೆ. ಭಕ್ತರು ನೀಡಿದಂತಹ ಮಲ್ಲಿಗೆಯ ಜಡೆ ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ ನಾವು ವಿಸರ್ಜನಾ ಮೆರವಣಿಗೆಯ ಸಂದರ್ಭದಲ್ಲಿ ವೀಕ್ಷಿಸ್ಬೋದು. ನೋಡಿ, ಬಹಳ ಸುಂದರವಾದ ಮಲ್ಲಿಗೆಯ ಜಡೆ ಹಾಗೂ ಸುಂದರವಾದ ಸೀರೆಯನ್ನು ಉಟ್ಟು ದೇವಿ ವಿಸರ್ಜನೆಗೆ ತೆರಳ್ತಾ ಇದ್ದಾಳೆ. ನೋಡಿ, ಬಹಳ ಸುಂದರವಾದ ಕ್ಷಣ. ನೋಡಿ, ಭಕ್ತ ಸಮೂಹ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಕೊಂಡಿದ್ದಾರೆ. ಎಲ್ಲರೂ ಸೇರಿಕೊಂಡು ಪಾಲ್ಗೊಂಡು ಶಾರದಾ ವಿಸರ್ಜನಾ ಮೆರವಣಿಗೆಯನ್ನು ಮಾಡಿ ದೇವರನ್ನು ಜಲಸ್ತಂಭನ ಮಾಡ್ತಾ ಇದ್ದಾರೆ. ಭಜನೆ ಹಾಗೆ ಪುಟ್ಟ ಮಕ್ಕಳು ಚಂಡೆ ವಾದ್ಯದಲ್ಲೆಲ್ಲ ಸಹಕರಿಸ್ತಾರೆ. ಮಹಿಳೆಯರು ಕೂಡ ಭಜನೆಯಲ್ಲಿ ಸಹಕರಿಸ್ತಾರೆ. ಎಲ್ಲರೂ ಸೇರಿಕೊಂಡು ಮಾಡುವಂತಹ ಕಾರ್ಯಕ್ರಮ ಇದು. ನೋಡಿ, ನೋಡಿ ಎಷ್ಟು ಜನ ಸೇರಿಕೊಂಡಿದ್ದಾರೆ ಎಲ್ಲರೂ ಕೂಡ. ಎಲ್ಲ ಭಕ್ತರು ಕೂಡ ಭಜನೆಯಲ್ಲಿ ಪಾಲ್ಗೊಂಡು ಹಾಡುತ್ತಾ ಕುಣಿಯುತ್ತಾ ಬಹಳ ಶ್ರದ್ಧೆಯಿಂದ ದೇವರನ್ನು ಕಳಿಸ್ಲಿಕ್ಕೆ ಮೆರವಣಿಗೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಹಾಗೆ ಬೇಸರದ ಕ್ಷಣ ಇದು. ಆದರೂ ಕೂಡ ಪ್ರತಿ ವರ್ಷ ದೇವರನ್ನು ನಾವು ನೀರಿಗೆ ಜಲಕ್ಕೆ ಬಿಡಲೇಬೇಕು ಹಾಗೂ ಅವಳು ಹೋಗಲೇಬೇಕು. ಮರು ವರ್ಷ ನಮ್ಮನ್ನು ಪುನಃ ಆಶೀರ್ವದಿಸಲಿಕ್ಕೆ ಬಂದೇ ಬರ್ತಾಳೆ. ಹಾಗೆ ಅನ್ನದಾನ ಸೇವಾದಾರರಿಂದ ಕೊನೆಯದಾಗಿ ಊಟದ ವ್ಯವಸ್ಥೆ ಕೂಡ ಇತ್ತು. ಹಾಗೆ ಎಲ್ಲರೂ ಊಟ ಮಾಡಿ ಅನ್ನ ಪ್ರಸಾದವನ್ನು ಸ್ವೀಕರಿಸಿ ದೇವರ ಮಲ್ಲಿಗೆ ಪ್ರಸಾದವನ್ನು ಕೂಡ ಸ್ವೀಕರಿಸಿ ತೆರಳ್ತಾರೆ. ಓಕೆ, ಬಾಯ್, ಸಿಗೋಣ. Good night.